ಎಣ್ಣೆ ಮತ್ತಲ್ಲಿ ಆಂಬುಲೆನ್ಸ್ ಅನ್ನ ತಡೆದು ಚಾಲಕನ ಮೇಲೆ ಹಲ್ಲೆ ಮಾಡಲಾಗಿದೆ. nelamangala ಟೋಲ್ ಬಳಿ ಕಾರಿನಲ್ಲಿದ್ದ ನಾಲ್ವರಿಂದ ದಾಳಿಯನ್ನ ಮಾಡಲಾಗಿದೆ. ತುರ್ತು ಚಿಕಿತ್ಸೆಗೆ ತೆರಳುತ್ತಾ ಇದ್ದ ಖಾಸಗಿ ಆಂಬುಲೆನ್ಸ್ ಅನ್ನ ತಡೆದು ಹಲ್ಲೆಯನ್ನ ಮಾಡಲಾಗಿದೆ. ನೋಡಿ, ಇದು ಎಣ್ಣೆ ಮತ್ತಲ್ಲಾಗಿರೋದು. nelamangala ಟೋಲ್ ಬಳಿ ಕಾರಿನಲ್ಲಿದ್ದಂತ ನಾಲ್ವರಿಂದ ಏಕಾಏಕಿಯಾಗಿ ದಾಳಿ ಮಾಡಲಾಗಿದೆ. ತುರ್ತು ಚಿಕಿತ್ಸೆಗೆ ತೆರಳುತ್ತಾ ಇದ್ದ ಖಾಸಗಿ ಆಂಬುಲೆನ್ಸ್ ಅನ್ನ ತಡೆದು ಹಲ್ಲೆ ಮಾಡಿದ್ದಾರೆ. ಆಂಬುಲೆನ್ಸ್ ನ ಅತಿ ವೇಗವಾಗಿ ಓಡಿಸ್ತಾ ಇದೆಯಾ ಅಂತ ಕೆಣಕಿ ಗಲಾಟೆ ಮಾಡಿದ್ದಾರೆ. ಮತ್ತೆ ಆಂಬುಲೆನ್ಸ್ ನಿಧಾನಕ್ಕೆ ಹೋಗಕ್ಕಾಗತ್ತಾ? ನಿಮ್ದೇ ಯಾರ್ದಾದ್ರೂ ಜೀವ ಇದ್ದಿದ್ರೆ ಅಲ್ಲಿ ನಿಧಾನಕ್ಕೆ ಹಾಡು ಹೇಳ್ಕೊಂಡು ಹಾಡು ಹಾಕೊಂಡು ಹೋಗ ಹೋಗಕ್ಕಾಗತ್ತಾ? ಐದಾರು ಕಿಲೋಮೀಟರ್ ಚೇಸ್ ಮಾಡಿ ಆಂಬುಲೆನ್ಸ್ ಅನ್ನ ನಿಲ್ಲಿಸಿ ದಾಳಿ ಮಾಡಿದ್ದಾರೆ ನೋಡಿ ಎಣ್ಣೆ ಮತ್ತಲ್ಲಿ. ತುಮಕೂರಿನ ಖಾಸಗಿ ಆಸ್ಪತ್ರೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತ ಆಂಬುಲೆನ್ಸ್ ಇದು. ಐದು ತಿಂಗಳ ಮಗುವಿಗೆ ತುರ್ತು ಚಿಕಿತ್ಸೆ ಅವಶ್ಯಕತೆ ಇತ್ತು, ಅದನ್ನು ಕೊಡ್ಸೋದಕ್ಕೆ ಅಂತ ಆಂಬುಲೆನ್ಸ್ ನಲ್ಲಿ ಕರ್ಕೊಂಡು ಬರ್ತಾ ಇದ್ರಂತೆ. ನೋಡಿ, ಇವರು ಕುಡ್ದು ಮನೇಲಿ ಇರೋದು ಬಿಟ್ಟು ಏನೇನ್ ಕ್ವಾಟ್ಲೆ ಕೊಡ್ತಾರೆ ಅಂತ. ಹಲ್ಲೆ ಮಾಡಿದವರ ಬಂಧನಕ್ಕೆ ನೂರಾರು ಆಂಬುಲೆನ್ಸ್ ಚಾಲಕರು ಆಗ್ರಹಿಸ್ತಾ ಇದ್ದಾರೆ. ಇಂದು nelamangala ಗ್ರಾಮಾಂತರ ಪೊಲೀಸ್ ಠಾಣೆ ಬಳಿ ಜಮಾವಣೆ ಆಗಿದ್ದಾರೆ. ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ.
ಬೆಂಗಳೂರಿಗೆ ಪಾಪ ಮೂರು ದಿನ ಬರ್ತಾ ಇದೆ. ಪಾಪು ಸೀರಿಯಸ್ ಇತ್ತು. ಹೋಗೋ ಸಮಯದಲ್ಲಿ ಸ್ವಲ್ಪ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅವ್ರು ಬಂದು ಯಾಕೆ ರ್ಯಾಶ್ ಗಾಡಿ ಹೊಡಿತಿ ಅಂತ ಹೇಳಿ ಬಂದು ಅಡ್ಡ ಹಾಕಿ ನನ್ನ ಮೇಲೆ ಹಲ್ಲೆ ಮಾಡಿ ಹೊಡೆದಿದ್ದಾರೆ. ಇವತ್ತಾಗಿರೋ ನನ್ನ ಈ ಥರ ಅನ್ಯಾಯ ಇನ್ನು ಬೇರೆ ಯಾರ ಚಾಲಕರಾಗಲಿ ಮಾಲೀಕರಾಗಲಿ ಯಾರಿಗೂ ಈ ಥರ ಇನ್ನು ಮುಂದೆ ಆಗಬಾರ್ದು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಿ, ಮಾಡಿಸ್ಕೊಡಿ.
ದಯವಿಟ್ಟು ನಮಗೆ ಏನೈತೆ ಅದನ್ನು ಮಾಡಿಕೊಡಿ. ಆಟೋ ಡ್ರೈವರ್ಗಳು ಬರೀತಾರೆ, ಆಂಬುಲೆನ್ಸ್ ಡ್ರೈವರ್ಗಳು. ಏನೈತೆ ನೀವೇ ಮಾಡಬೇಕು.
ಬೆಂಗಳೂರಿಗೆ ಪಾಪು ಮೂರು ದಿನ ಪಾಪ ಕರ್ಕೊಂಡು ಹೋಗ್ತಾ ಇದ್ದೆ. ಪಾಪು ಸೀರಿಯಸ್ ಇತ್ತು. ಹೋಗೋ ಸಮಯದಲ್ಲಿ ಸ್ವಲ್ಪ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅವ್ರು ಬಂದು ಯಾಕೆ ರ್ಯಾಶ್ ಗಾಡಿ ಹೊಡಿತಿ ಅಂತ ಹೇಳಿ ಬಂದು ಅಡ್ಡ ಹಾಕಿ ನನ್ನ ಮೇಲೆ ಹಲ್ಲೆ ಮಾಡಿ ಹೊಡೆದಿದ್ದಾರೆ.
ಎಸ್ ನೋಡಿ, ಕುಡಿದ ಮತ್ತಿನಲ್ಲಿ ಯಾವ ತರದ ವರ್ತನೆ ಮಾಡಿದ್ದಾರೆ ಅನ್ನುವಂಥ ವಿಡಿಯೋವನ್ನ ನೀವು ಗಮನಿಸ್ತಾ ಇದ್ರೆ ಇದನ್ನ ಅತಿರೇಕದ ವರ್ತನೆ ಅಂತ ಹೇಳಿ ಇನ್ನೇನಂತ ಹೇಳ್ಬೇಕು? ಅವ್ರೇನ್ ಜಾಲಿ ರೈಡಿಗೆ ನಿಮ್ ತರ ಕುಡ್ಕೊಂಡು ಬಂದಿಲ್ಲ. Ambulance driver ಅಂತಂದ್ರೆ ಏನ್ರಿ ಅನ್ಕೊಂಡಿದ್ದೀರಾ? ಸಾವಿರಾರು ಜನರ ಜೀವ ಉಳಿಸೋರು. ಐದು ತಿಂಗಳ ಮಗು ಇತ್ತು, ಅದ್ರಲ್ಲಿ ತುರ್ತು ಚಿಕಿತ್ಸೆ ಅವಶ್ಯಕತೆ ಇತ್ತು. ಯಾರಿಗ್ ಗಾಡಿಲಿ ಕರ್ಕೊಂಡು ಹೋಗ್ತಾರೆ? ಆಂಬುಲೆನ್ಸ್ ಡ್ರೈವರ್ಸ್ ತಾನೆ. ಇವತ್ತು ನೀವು ಕುಡ್ದು ಬಂದಿದ್ದೀರಲ್ಲ, ನೀವೇ ಕುಡ್ದು ಶೋಕಿ ಮಾಡ್ಕೊಂಡು ಲಾಂಗ್ ಡ್ರೈವ್ ಅಂತ ಹೋಗಿ ಎಲ್ಲೋ ಬಿದ್ದು ತಲೆ ಒಡ್ಕೊಂಡು ರಸ್ತೆಯಲ್ಲಿ ಹೆಣ ಆಗಿ ಬೀಳೋದ್ಕಿಂತ ಮುಂಚಿತವಾಗಿ ನಿಮ್ಮನ್ನ ಇದೇ ಆಂಬುಲೆನ್ಸ್ ನಲ್ಲಿ ಕರ್ಕೊಂಡು ಹೋಗೋದು ಇದೇ ಆಂಬುಲೆನ್ಸ್ ಡ್ರೈವರ್ಸ್. ನಿಮಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ನೀವೆಲ್ಲರೂ ಬಿದ್ದಿದ್ರೆ ನಿಮ್ಮನ್ನ ಇದೇ ಸ್ಪೀಡ್ ಅಲ್ಲಿ ಕರ್ಕೊಂಡು ಹೋಗಿ ಜೀವ ಉಳಿಸ್ಬೇಕು ಅಂತ ಹಾಸ್ಪಿಟಲ್ಗೆ ಸೇರಿಸೋದು ಇದೇ ಆಂಬುಲೆನ್ಸ್ ಡ್ರೈವರ್ಸ್. ತಮ್ಮ ಜೀವದ ಹಂಗನ್ನು ತೊರೆದು ಪ್ರಾಣ ಉಳಿಸ್ಬೇಕು ಅಂತ ಹೋರಾಡ್ತಾ ಇರ್ತಾರೆ. ಕುಡಿದು ಮನೇಲಿ ಬೀಳ್ಬೇಕು, ಇಲ್ಲ ಅಂದ್ರೆ ಎಲ್ಲರೂ ರಸ್ತೆ ಬದಿಲಿ ಬಿದ್ದು ಸಾಯ್ಬೇಕು. ಅದನ್ನ ಹೊರತುಪಡಿಸಿ ಯಾಕೆ ಆಂಬುಲೆನ್ಸ್ ಡ್ರೈವರ್ಸ್ ಮೇಲೆ ಹೊಡೆದಾಡಕ್ ಹೋಗ್ತೀರಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಇದು ನಿಜವಾಗ್ಲೂ ಕೂಡ ಅತಿರೇಕದ ವರ್ತನೆ. ಕುಡ್ಕೊಂಡು ಈ ರೀತಿಯಾಗಿ ಆಂಬುಲೆನ್ಸ್ ಡ್ರೈವರ್ಸ್ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಇವ್ರ ವಿರುದ್ಧ ಶಿಕ್ಷೆ ಆಗ್ಬೇಕು ಅಲ್ವಾ? ಏನ್ ಹೇಳ್ತಾ ಇದ್ದಾರೆ ಆಂಬುಲೆನ್ಸ್ ಡ್ರೈವರ್ಸ್ ಪಾಪ?
ಖಂಡಿತವಾಗಿ ನಿತ್ಯ ಏನಂತ ಹೇಳಿದ್ರೆ, ಕುಡಿದ ಅಮಲಿನಲ್ಲಿ ಆಂಬುಲೆನ್ಸ್ ಚಾಲಕ ಏನತಿ ವೇಗವಾಗಿ ತುಮಕೂರಿನಿಂದ ಒಂದು ಬೆಂಗಳೂರು ವಾಣಿವಿಲಾಸ ಆಸ್ಪತ್ರೆಗೆ ಮಗುವೊಂದನ್ನ ಕರ್ಕೊಂಡ್ ಬರ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಕುಡಿದ ಅಮಲಿನಲ್ಲಿದ್ದಂತಹ ಏನು ಯುವಕರು ಆಂಬುಲೆನ್ಸ್ ಅನ್ನ ಚೇಸ್ ಮಾಡ್ಕೊಂಡ್ ಬರುವಂತದ್ದು, ಚೇಸ್ ಮಾಡ್ಕೊಂಡ್ ಬಂದ್ರೆ ಆದ್ರೂ ಕೂಡ ಅವ್ರಿಗೆ ಈತ ಬರುವ ಸ್ಪೀಡ್ಗೆ ಸಿಗೋದಿಲ್ಲ. ಆದ್ರೆ ಟೋಲ್ ಬಳಿ ಆತ ಸಿಗುವಂತದ್ದು, ಟೋಲ್ ಬಳಿ ಆಂಬುಲೆನ್ಸ್ ಚಾಲಕನ ಆಂಬುಲೆನ್ಸ್ ಅನ್ನ ಅಡ್ಡಗಟ್ಟಿ ಆತನ ಮೇಲೆ ಹಲ್ಲೆ ಮಾಡುವಂತದ್ದು, ಮನಸ್ಸು ಹಲ್ಲೆನ ಮಾಡ್ತಿರ್ತಾರೆ. ಬಳಿಕ ಅದನ್ನ ಗಮನಿಸಿದಂತ ಟೋಲ್ ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಆ ಮಾಹಿತಿಯನ್ನ ಆಧರಿಸಿ ಪೊಲೀಸ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದಾಗ ಸೊ ಕುಡಿದ ಅಮಲ್ನ ಇರ್ತಾರೆ ಅಷ್ಟು ಜನ ಏನೋ ಯುವಕರು ಏನಿರ್ತಾರೆ ಹಲ್ಲೆಯನ್ನ ಮಾಡ್ತಿರ್ತಾರೆ ಅವರು. ಸೊ ಇನೋವಾ ಕಾರ್ನಲ್ಲಿ ಈತನ್ನ ಚೇಸ್ ಮಾಡ್ಕೊಂಡ್ ಬರುವಂತದ್ದು. ಸೊ ಅಂದ್ರೆ ಮಗುಗೆ ಎಮರ್ಜೆನ್ಸಿ ಇರುತ್ತೆ, ಮಗು ಎಂಟ್ರಿ ಎಂಟ್ರಿನಲ್ಲಿ ಇರುತ್ತೆ. ಹೀಗಾಗಿ ಅದನ್ನ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಗೆ ತೆಗೆದುಕೊಂಡು ಬಂದು ಅಡ್ಮಿಟ್ ಮಾಡ್ಬೇಕಾಗಿರುತ್ತೆ. ಸೊ ಈ ಕಾರಣಕ್ಕಾಗಿ ಆತ ಅತಿ ವೇಗವಾಗಿ ಓಡಿಸ್ಕೊಂಡ್ ಬಂದಿರ್ತಾನೆ. ಮತ್ತೆ ಅವ್ರು ಯುವಕರು ಯಾವಾಗ ಕುಡಿದು ಗಲಾಟೆಯನ್ನ ಮಾಡಿ ಆ ರೀತಿಗೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ, ಆ ಸಂದರ್ಭದಲ್ಲಿ ಅವರು ಕೂಡ ಆತ ಕನ್ವಿನ್ಸ್ ಮಾಡ್ಲಿಕ್ಕೆ ಕೂಡ ಪ್ರಯತ್ನವನ್ನು ಪಡ್ತಾರೆ. ಆದ್ರೆ ಕುಡಿದ ನಶೆಯಲ್ಲಿದ್ದಂತಹ ಆರೋಪಿಗಳು ಈತನ ಮಾತನ್ನ ಗಮನಿಸೋದಿಲ್ಲ. ಹೀಗಾಗಿ ಹಲ್ಲೆಯನ್ನ ಮಾಡುವಂಥದ್ದು. ಸದ್ಯ ಆ nelamangala ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಆಂಬುಲೆನ್ಸ್ ಅನ್ನ ತಕ್ಷಣ ಕಳಿಸ್ಕೊಡುವಂಥದ್ದು, ಅದ್ರ ಜೊತೆಗೆ ಆರೋಪಿಗಳನ್ನು ಕೂಡ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇರುವಂತದ್ದು ಮತ್ತು ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.